ನೋಡ್ರಿ, ಅಮೀನಾ ಬೂಸ್ಟ್ ಇದೊಂದು ಬ್ರ್ಯಾಂಡ್ ಪ್ರಾಡಕ್ಟ್ ನಮಗೆ. ನಮ್ಮ ಮರಿಗಳಿಗೆ ಇದನ್ನ ಯೂಸ್ ಮಾಡ್ತೀನಿ. ಇದ್ರ ಬಗ್ಗೆ ಮೊದಲು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ಯಾಕೆ ತೋರ್ಸಾಕತ್ತೇನಪ್ಪ ಅಂದ್ರೆ, ಇದು ಅರ್ಧ ಲೀಟ್ರಿಂದ, ಇದು ಅರ್ಧ ಲೀಟ್ರಿಂದ, ಇದು 1 ಲೀಟ್ರಿನಿಂದ ಆಯಿತಾ. ಇದು 1 ಲೀಟ್ರಿಂದ, ಇದು ಅರ್ಧ ಲೀಟ್ರಿಂದ, ಇದು 5 ಲೀಟ್ರಿಂದ. 5 ಲೀಟ್ರಿನ ಕ್ಯಾನ ಇದ್ರದ್ದು ಮಾಡಲ ಚೇಂಜಸ್ ಮಾಡಿಬಿಟ್ಟಾರ. ಮೊದ್ಲಿಗೆ ಈ ಥರ ಇರಲಿಲ್ಲ ಇದು. ಮೊದಲಿಗೆ ಇದ್ರ ಕ್ಯಾನಿಂದ ಮಾಡಲ ಬೇರೆ ಇತ್ತು, ಲೇಬಲು ಬೇರೆ ಇತ್ತು, ಅದೇ ಲೇಬಲ್ ಇತ್ತು. ಬಟ್ ಈಗ ಲೇಬಲು ಚೇಂಜ್ ಆಗೈತಿ, can ಮಾಡಲು ಚೇಂಜ್ ಆಗೈತಿ. MRP ಎಲ್ಲ ಸೇಮ್ ಐತಿ ಇದ್ರದ್ದು. ಬಟ್ can ಒಂಥರ ಡಿಫ್ರೆಂಟ್ ಮಾಡ್ಯಾರ ಇದ್ರದ್ದು. ಹಿಡ್ಕೊಂಡು ಹೋಗಕ್ಕೆ ಮಾಡ್ಕೊಂಡು ಹೋಗಕ್ಕೆ ಅನುಕೂಲ ರೀತಿ ಮಾಡ್ಯಾರು. ಕಂಟೆಂಟ್ ಅಂತೂ ಸಿಕ್ಕಾಪಟ್ಟೆ ಐತಿ, ಎಲ್ಲ ಕಂಟೆಂಟ್ ಅಂತೂ ಕೊಟ್ಟಾರು. ಲೇಬಲ್ ಹಳಿ ಕ್ಯಾನಕ್ಕೆ ಭಾಳ ಅಟ್ರಾಕ್ಷನ್ ಇತ್ತು, ನೋಡಿದ ತಕ್ಷಣ ಯಾವುದಪ್ಪ ಅನ್ನುವಂಗೆ ರೀತಿ ಇತ್ತು. ಇದು ನಮ್ಮ ಪ್ರಕಾರ ಕ್ಯಾನ ಬೇರೆ ಮಾಡಲ್ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ಲೇಬಲ್ ಇನ್ನೂ ಒಂದು ಸ್ವಲ್ಪ ಅಟ್ರಾಕ್ಷನ್ ಕಾಣುವಂಗೆ ಇದ್ದಿದ್ರೆ ಬೇಷ್ ಆಕಿತ್ತು ಅನಿಸ್ತೈತಿ. ನಿಮಗೆ ಏನು ಅನಿಸ್ತೈತಿ ಕಾಮೆಂಟ್ ಮಾಡಿರಿ. ನೋಡಿರಿ, ಮೊದ್ಲಿನಕ್ಕೆ ಕ್ಯಾನ್ 5 ಲೀಟ್ರದ್ದು ಹಿಂಗೆ ಬರ್ತಿತ್ತು. ನಾವು ನಮ್ಮ ಮರಿಗಳಿಗೆ ಹಾಕಿ ಯೂಸ್ ಮಾಡಿದ್ವಿ ಇದನ್ನ. ಔಷಧಿ ಟಾನಿಕ್ ಆಗಿತ್ತಿದ. ಬಟ್ ಅದು ಎಲ್ಲಿ ಬೇಕಲ್ಲಿ ಒಗ್ದಿದ್ರು, ಲೇಬಲ್ ಕೂಡ ಕ್ರಾಚ್ ಆಗೈತಿ. ಇರಲಿ, ಮಾಡಲ್ ಈ ಥರ ಇತ್ತು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡತ್ತನು. ಈ ಅಮೀನಾ ಬೂಸ್ಟ್ ಒಬ್ಬರು ಬಳಸಿದಂಥವ್ರ ಅವ್ರಿಗೆ ಫೋನ್ ಮುಖಾಂತರ ಮತ್ತೊಂದು ಸಲ ವಿಡಿಯೋ ಮಾಡತ್ತಿಲ್ಲ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿ ಅದ್ರ ರಿಸಲ್ಟ್ ಬಗ್ಗೆ ತಿಳ್ಕೊಂಡು ಅದನ್ನು ಕಾಲ್ ರೆಕಾರ್ಡಿಂಗ್ ಮಾಡಿ ಅವ್ರು ಏನೇ ಹೇಳ್ಯಾರ ಇದ್ರ ರಿಸಲ್ಟ್ ಬಗ್ಗೆ ಅನ್ನುವಂಥದ್ದು. ಇನ್ನೂ ಭಾಳಷ್ಟು ಜನ ಅದಾರು, ಬಟ್ ಅವ್ರಿಗೆಲ್ಲರಿಗೂ ಫೋನ್ ಮಾಡಲಿಲ್ಲ. ನೋಡೋಣ ಅಂಥೇಳಿ ಒಬ್ರಿಗೆ ಫೋನ್ ಮಾಡಿ ಇದು ಮಾಡೀನಿ. ಇದನ್ನು 5 ಲೀಟ್ರ್ ತನಕ ತೊಗೊಂಡಾರದ, ಒಂದೊಂದು ಲೀಟ್ರ್ ತೊಗೊಂಡಾರ್ದಾರ. ಆದ್ರೆ ಯಂಕಪ್ಪ ಪೂಜಾರಿ ಅಂತೇಳಿ ಅವರು ಸುಮಾರು ಒಂದು 10 ಲೀಟ್ರ್ ತನಕ ತೊಗೊಂಡಾರ ಅವ್ರು ಟಾನಿಕ್ ಒಂದೊಂದು ಲೀಟ್ರು. ಮತ್ತು ಬೇರೆ ಬೇರೆದವರು ಕೂಡ ತೊಗೊಂಡಾರ. ಅದಕ್ಕೆ ಅವ್ರು ಏನು ಹೇಳ್ಯಾರ ಈ ಟಾನಿಕ್ಕಿನ ಬಗ್ಗೆ ಅನ್ನುವಂಥದ್ದು ಕಂಪ್ಲೀಟಾಗಿ ಕೇಳ್ರಿ. ಕುಮಾರ್.
ಹಾ, ನಮಸ್ಕಾರ ಮಾಮ.
ಮಾಮ ನಮಸ್ಕಾರ, ಏನು ಮಾಡತ್ತೀರಿ? ಆರಾಮದಿರಿ?
ಆರಾಮ್ ಮಾಮ, ಆರಾಮ್ ನಮ್ಮ ನೀವು ಆರಾಮದಿರ?
ನಾವು ಆರಾಮದೀವಿ ನೋಡ.
ಹಾಂ.
ಇದು ಮಮ್ಮ ಯಾಕೆ ನಿನಗೆ ನಾನು ಫೋನ್ ಹಚ್ಚಿದ್ದೆ ಅಂದ್ರೆ, ನಂದು ಒಂದು ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ ಅಂತ ಐತಿ, ನೀವು
ಹಾಂ, ಗೊತ್ತೈತಿ ಗೊತ್ತೈತಿ ಮಾಮ, ಗೊತ್ತೈತಿ.
ನೋಡಿದಿರಲ್ಲ, ಆಲ್ಮೋಸ್ಟ್ ಭಾಳಷ್ಟು ಜನ ಕುರಿಗಾರ ನೋಡಿರ್ತಾರ.
ಹ್ಞೂ.
ಅದೇ ಪ್ರಕಾರ ಅದ್ರಾಗ ಹೆಚ್ಚಾಗಿ ನಾನು ಕುರಿ ಔಷಧಿ ಬಗ್ಗೆಗಳು ವಿಡಿಯೋಗಳು ಮಾಡ್ತಿರ್ತೇನೆ.
ಹಾಂ, ಮಾಡಿರ್ತಾರಲ್ಲ ಮಾಮ, ರಿಜೆಕ್ಟ್ ಇದ್ದದ್ದು ಮಾತ್ರ ಮಾಡಿರ್ತಾರೆ, ಚಲೋ ಅದಾವ ಔಷಧ ಅದೇನಿಲ್ಲ.
ಹಾಂ, ಅದೇ ಪ್ರಕಾರ ಮಮ್ಮ ಈಗ ಒಂದು ಮರಿ ಒಂದು ಟಾನಿಕ್ ಐತೆ ಅಮೀನಾ ಬೂಸ್ಟ್ ಅಂತೇಳಿ.
ಹಾಂ.
ಅಮೀನಾ ಬೂಸ್ಟ್ ಟಾನಿಕ್ ಹಿಂದ್ಕಲಿ ಸಹಿತ ನಾ ಮಾಡಿದ್ದೆ. ಈಗ ಮತ್ತೆ ಅದೇ ಅಮೀನಾ ಬೂಸ್ಟಿನ ಬಗ್ಗೆ ವಿಡಿಯೋ ಮಾಡತ್ತಾನೆ.
ಹಾಂ.
ಯಾಕಂದ್ರೆ ಅದು 5 ಲೀಟ್ರ್ ಚಾನಲ್ ಸ್ವಲ್ಪ ಚೇಂಜಸ್ ಮಾಡ್ಯಾರ ಮಾಡಲ್.
ಹಾಂ, ಅದಲ್ಲ ನಾನು ತೊಗೊಂಡಿದ್ನಲ್ಲ ಹಿಂದ್ಕಲೆ, ಅದು ತೊಗೊಂಡೇನ ಅವಲ್ಲ.
ಹಾಂ, ಅವ ಮರಿ ಟಾನಿಕ್ ತೊಗೊಂಡಿದ್ದಲ್ಲ ಮಮ್ಮ. ಅಂದ್ರೆ ಹೆಚ್ಚಿಗೆ ಒಂದು ಸುಮಾರು ಒಂದೊಂದು ಲೀಟ್ರದ್ದು ಒಂದು 10 ಲೀಟ್ರ್ 10 can ಲೆಕ್ಕಕ್ಕೆ ತೊಗೊಂಡಿನಿ ನಾನು.
ಹ್ಞೂ.
ಅದಕ್ಕೆ
ಏ, ನಾನು ತೊಗೊಂಡೇನಿ ಮಾಮ ಹೊಳ್ಳೆ, ಮತ್ತು ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಂದು 10-15 ಜನಕ್ಕೂ ಕೊಡ್ಸೀನಿ.
ಹಾಂ.
ಎಲ್ಲಿ ಕೊಟ್ಟರು ಕೂಡ ನನಗೇನು ರಿಸಲ್ಟ್ ಫೇಲ್ ಆಗಿಲ್ಲ ಮಾಮ. ಔಷಧ ಇನ್ನೂ 10 ಮಂದಿಗೆ ಸೇಲ್ ಮಾಡುವಂಥ ವ್ಯವಸ್ಥೆ ಆಗ್ಬೋದು ಮಾಮ. ಚಲೋ ಐತೆ ಔಷಧ, ಅಗದಿ ಚೀಪ್ ರೇಟ್ನಲ್ಲಿ, ಮತ್ತು ಅದು ಔಷಧ ಚಲೋ ಐತೆ ಮಾಮ. ನಾನು ಮೊದಲು ನಾನು ಏನು ಮಾಡಿದ್ನಿ ಮಾಮ, ಯಾವ್ದಾರು ಮರಿಗೆ ಔಷಧ ಚಲೋ ಐತೆ ನೋಡು ಹೇಳು, ಮತ್ತು ನನ್ನ ಮರಿ ಹಿಂಗೆ ಡಬಕ ಡುಬಕ ಅಯ್ಯೋ ಮಳೆಗಾಲ್ದನ ಮರಿ, ಮತ್ತು ಹಿಂಗೆ ಅಗದಿ 15-20 ದಿನದ ಒಳಗೆ ಮರಿ ಇದಾವೆ ನಾನು ಹಿಂಗೆ ಇಂಥ ಮರಿಗೆ ಹಿಂಗೆ ಯಾವ್ದು ಹಾಕ್ಬೇಕು ಅನ್ನೋ ಅಂದ್ಲೆ ಈಗ ನೀವು ಆ ಮರಿ ಟಾನಿಕ್ ಕೊಟ್ಟಿದ್ದಿರಿ ನನಗೆ.
ಹಾಂ, ಅಮೀನಾ ಬೂಸ್ಟ್ ಚಲೋ ಐತಪ್ಪ, ನಾವು ಯೂಸ್ ಮಾಡೀವಿ.
ಹಾಂ
ನಮಗೆ 2021ರಾಗ ಸಿಕ್ಕಿತ್ತು ಅದು. ಅವಾಗಿಂದ ಹಾಕೋತ ಬಂದು ಚಲೋ ಐತೆ ತಗೊಂಬಮ್ಮ ಯೂಸ್ ಮಾಡಿ ನೋಡು ಅಂತೇಳಿ ಫಸ್ಟ್ ಟೈಮ್ 2 ಲೀಟ್ರ್ ತರ್ಸ್ಕೊಂಡಿದ್ನಿ ನಿನ್ನ ಕುರಿಗೆ ನಿನ್ನ ಮರಿಗೆ ಅಂತೇಳಿ.
ಹಾಂ ಹಾಂ ಹೌದು ಹೌದು ಹೌದು.
ಹಾಂ ರೀ, ಆವಾಗಿಂದ ಮತ್ತು ನೀನು ಹಂಗೆ ಅದು ಚಲೋ ಐತಿ ಅವ್ರಿಗೆ ಇವ್ರಿಗೆ ಬೇಕಾಗಿತ್ತು ಅಂತ ಸ್ಟಾರ್ಟ್ ಮಾಡಿದೆ.
ಹಾಂ, ನಾನು ಫಸ್ಟ್ನೇಕ ಮಾಮ ಕುರಿಗಳಿಗೂ ಹಾಕೀನಿ, ಕುರಿನೂ ಚೆನ್ನಾಗಿ ಮೇಯ್ದಾವೆ, ಕುರಿನೂ ಹಾಲಾಗ್ಯಾವ, ಹಾಲು ಇಳುವರಿ ಬಂದವು, ಮತ್ತು ಅಗದಿ ಫುಲ್ ರಿಸಲ್ಟ್ ಐತಿ.
ಬಟ್ ಹಾಂ. ಹಾಂ,
ಮರಿಗೆ ಅಂಕರ ಅದ್ಭುತ ರಿಸಲ್ಟ್ ಮಾಮ.
ಮರಿಗೆ ಬೆಸ್ಟ್ ಐತಲ್ಲ.
ಹಾಂ, ಮರಿಗೆ ಮಾತ್ರ ನನಗೆ ಮಾಮ ಹೇಳ್ಬೇಕಾದ್ರೆ ನನ್ನದು ಹೆಣ್ಮರಿ ಕಾದಿದ್ದೆ ನಾನು.
ಹಾಂ.
ಹಾಂ, ನನ್ನ ಭಾಳ ಇಲ್ಲ ಕುರಿ, ನನ್ನ ಕುರಿ 100 ಕುರಿಯಾಗ ಒಂದು 20 ಮರಿ ಇದ್ದವು. ಒಂದು 20 ಮರಿ ಒಳಗೆ ಅವಕ್ಕೆಲ್ಲ ಹಾಕೊಂಬಂದಿದ್ದೆ ನಾನು.
ಹಾಂ.
3 ದಿನ ಕಂಟಿನ್ಯೂ ಹಾಕಿದ್ದೆ, ಮತ್ತೆ ಒಂದು 4-5 ದಿವ್ಸ ಗ್ಯಾಪ್ ಬಿಟ್ಟು 3 ದಿನ ಅಂತ 3 3 ದಿನ ಅಂತ 3 ಸಲ ಹಾಕಿದ್ದೆ ನಾನು ಅದನ್ನು ಕೊಟ್ಟದಂಥ ಔಷಧ.
ಹಾಂ.
ಹಾಂ, ಆ ಪ್ರಕಾರ ನಾ ಹಾಕಿದ ಬಳಿಕ ಮರಿಗೆ ಮಮ್ಮ ನಾನು ಯಾವುದೋ ಫುಡ್ಡು ಥರ ಯಾವ ಅವು ಇವು ಫುಡ್ಡು ಎಲ್ಲ ಜನರು ಹಾಕ್ತಾರೆ, ಹಾಕೋದು ತಪ್ಪಂತೆ ನಾನಲ್ಲ, ಅವರ ಅಭಿಪ್ರಾಯಕ್ಕೆ ಅವ್ರು ಹಾಕ್ಬೋದು.
ಹಾಂ.
ನಾನೇನೋ ಗೊಂಜಾಳ ನುಚ್ಚು ಮತ್ತು ಒಳ್ಳೆ ಮೆಕ್ಕೆಜೋಳ ಅಂತಾರಲ್ಲ ಮಮ್ಮ, ಹಾಂ, ಅದನ್ನು ಮಾತ್ರ ನಾನು ಒಡಿಸಿ ಹಾಕ್ತಿದ್ನೆ.
ಹಾಂ, ಅದ ಗೊಂಜಾಳ ನುಚ್ಚು ಗೊತ್ತಾತು. ಹಾಂ. ಹಾಂ.
ಅದ್ರ ಹಿಂಬಾಲ ಯಾವುದು ಮಿಕ್ಸ್ ಮಾಡ್ತಾ ಇಲ್ಲ. ಇದನ್ನು ಟಾನಿಕ್ ಒಂದು ಹಾಕಿದ ಬಳಿಕ 3 ತಿಂಗಳು ಮರಿ ಒಂದು ಗಬ್ಬದ ಕುರಿ ಯಾವ ಥರ ಕೆತ್ತಲ ಮಾಡೈತಲ್ಲ ಮಮ್ಮ, ಆ ಥರ ಕೆತ್ತಲ ಮಾಡಿದ್ದೆ ನನ್ನ ಕುರಿಯನ್ನ ಮ್ಯಾಲ್ದಾಗ ಕೇಳ್ರು ಕೂಡ ಇದೇ ಮಾತೇ ಇರ್ಬೋದು. ನೀವು ಸದ್ಯಕ್ಕೆ ಬಂದು ನೋಡ್ರು ಕೂಡ ಇದೇ ಮಾತೇ ಮಮ್ಮ. ನಂದು ಮರಿ ಈಗಾದರೂ ಐತದ.
ಹಾಂ, ಅಂದ್ರೆ ಅದು ಮರಿ ಸುಖಕ್ಕೆ ಸಲ ಬಿಡ್ತದ ಅದ್ರದ್ದು.
ಹಾಂ, ಸೊಕ್ಕ ಕೆತ್ತಲ ಮತ್ತು ಹಾಲು ಹಿಂಡಕ್ಕೆ ಹೋದ್ರು ಕೂಡ ಹಾಲು ಬೀಳ್ತಿದ್ದಿಲ್ಲ ಮರಿಗೆ.
ಅದೇ ಸುಖಕ್ಕೆ ಸಲ ಅಂತಾರೆ ಅದಕ್ಕೆ.
ಹಾಂ ಹಾಂ
ಮರಿ ಸುಖದಾಗಿದ್ರೆ ಸುಖಕ್ಕೆ ಸಲ ಬಿಡ್ತೈತಿ ಅದು.
ಹಾಂ, ಆ ಪ್ರಕಾರ ಮತ್ತೆ ಹೊಳ್ಳಿ ಕಟಗರದು ಬಂದ್ರೆ ಇದೇನು ಮರಿ ಕೆತ್ತಲ ಗಬ್ಬ ಐತೇನು ಕುರಿ ಅಂತಿದ್ರಿ ಅದನ್ನ.
ಹಾಂ.
ಹಾಂ, ಇಲ್ರಿ ಮತ್ತೆ ಹಿಂಗೈತೆ ಕಾಕ ಅಂತೇಳಿ ಇಲ್ಲೇ ಒಬ್ಬ ಬೆಳಗಾವದವ ಅಂತೇಳಿ ಕಟಕ ನಮ್ಮ ಕಾಯಂ ಬರುವಂತವ ಈ ಕೊಡ್ಲೆ ಮರಿ ನಂದು ಅವ ಮರಿ ಕೊಟ್ಟಿಲ್ಲ ಮಮ್ಮ ನಾನು.
ಹಾಂ.
ಯಾಕಂದ್ರೆ ಔಷಧ ಬಗ್ಗೆನೂ ಇಟ್ಟು ರಿಸಲ್ಟ್ ಐತೆ ಅಂದ ಬಳಿಕ ಇದಕ್ಕೊಂದು ಕುರುಪು ಬೇಕಿದೆ ಅಂತ ಶಾಶ್ವತ ಇರಲಿ.
ಅದೇ ಅದೇ. ಹಾಂ.
ಅದು ಯಾವಾಗ ಎಂಡಾಗಿ ಅದ್ರ ಮುಪ್ಪಾಯಿನ ಕಾಲಕ್ಕೆ ಮುಪ್ಪಾಗಿ ಸಾಯ್ದಿತ್ಲ ಇದ್ದರೂ ಇರಲಿ ಅಂತ ಅನ್ಕ ಮರಿನ ಅಗದಿ ಕೇವಲ ಆದಂಥ ಮರಿ ಅದ. ಬರೀ ಎಷ್ಟು 300 ರೂಪಾಯಿ ಕೇಳಿದ್ರೆ ಅದನ್ನು ಡಬಕಾಗಿತ್ತು ಮರಿ ಅದ.
ಹ್ಞೂ.
ಹಾಂ, ಬರೀ 300 ರೂಪಾಯಿ ಕೇವಲ. ಇಲ್ಲೇ ನಾವು 300 ರೂಪಾಯಿ ಕೇಳಿದಲ್ಲ, ಇಷ್ಟೆಲ್ಲ ಮಾಡ್ರು ನಾನು ಪ್ರಯತ್ನ ಆಗಲಿಲ್ಲ ಅನ್ನುವಂಥ ದೇಶಕ್ಕಾಗಿ ಮಾಮ ಹಿಂಗಾಗಿ ಮರಿ ಅಂದದ್ದಕ್ಕಾಗಿ ಇದು ಮರಿ ಔಷಧ ಕೊಟ್ಟಿದ್ದು ನೀನು. ಔಷಧ ಮಾತ್ರ ಅದ್ಭುತ ರಿಸಲ್ಟ್ ಐತೆ ಮಾಮ, ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹಾಂ.
ಔಷಧ ಚಲೋ ಐತಿ, ಇನ್ನೂ ನಾಲ್ಕು ಮಂದಿ ಕೊಡಸ್ ಮಾಮ. ಮತ್ತು ನನ್ನ ಕೈಲಿ ಆದಷ್ಟು ನಾನು ನಾಲ್ಕು ಮಂದಿಗೆ ಯಾರು ಕೇಳ್ತಾರಲ್ಲ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ನಾನು ಮಾಡ್ತೇನೆ ಮಾಮ. ಹ್ಞೂ.
ಅಲ್ಲಲ್ಲ ಆಯ್ತು, ಯಾಕಂದ್ರೆ ನನ್ನ ಉದ್ದೇಶ ಇರೋದು ಅಷ್ಟೇ, ಯಾರಿಗಾರ ಗೊತ್ತಾದ್ರೆ ಚಿತ್ತ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳು ಜನಗಳಿಗೆ ತಲುಪ್ಬೇಕಂತೇಳಿ ನನ್ನ ಚಾನಲ್ ಮಾಡಿರೋದು. ಮತ್ತು ಇದು ಮೊದಲ ಬಾರಿಗೆ ನಾ ಹಿಂಗೆ ಕೊಟ್ಟಂಥ ಜನಗಳಿಗೆ ನಾ ಕೊಡ್ಸಂತ ಕೂಡ ಮೊದಲ ಬಾರಿಗೆ ನಿನಗೆ ಫೋನ್ ಹಚ್ಚನ್ನ.
ಹೇಗೆ?
ಯಾಕಂದ್ರೆ ಪದೇ ಪದೇ ಒಂಥರ ಜನಗಳಿಗೆ ನೋಡ್ದವ್ರಿಗೆ ಕೇಳ್ದವ್ರಿಗೆ ಒಂದು ಸ್ವಲ್ಪ ಹೌದು ಇನ್ನೊಬ್ರು ಹಾಕಿದವ್ರು ಕೂಡ ಹೇಳ್ಯಾರ ತಡೀಪ ಅನ್ನಂಗೆ ಆಗ್ಬೇಕು.
ಹಾಂ.
ಹಾಂ,
ಇಲ್ಲ ನೀನು ಅಲ್ಲ, ನಾನು ಹೇಳಿದ ಟೈಮ್ನಾಗ ನೀನು ಹಾಕ್ಬೇಕಂದ್ರೆ ಇಲ್ಲ ಮಮ್ಮ ನಾನು ಕುರಿಯಾಗಿದ್ನಿ, ಏ ಇಲ್ಲ ಮಮ್ಮ ನನಗೆ ಹಾಕಬೇಕು ಇವತ್ತು, ನನಗೆ ಪಾರ್ಸೆಲ್ ಇಂಥ ಊರಿಗೆ ಹಿಂಗೆ ಹಾಕಬೇಕಂದ ಟೈಮ್ ನೀನು ಹಾಕಿ ಬಿಡು, ಇಲ್ಲ ಅನ್ನಲ್ಲ ನಾನು.
ಅಲ್ಲಲ್ಲ ಅದು ಯಾಕೆ ಹೇಳು, ಒಂದು ಸ್ವಲ್ಪ ಈಗ ನೋಡು, ಈಗ ನೀ ಎಷ್ಟು ಹೇಳಿದದ 300 ರೂಪಾಯಿ ಕೇಳಿದ ಮರಿ ಇವತ್ತು ನೀನು ಕುರಿಯಾಗ ಉಳ್ಕೊಂಡೈತೆ ಅಂದ್ರೆ ಸಣ್ಣ ಮಾತಾ ಅದ.
ಹ್ಞೂ. ಹಾಂ, ಸದ್ಯಕ್ಕೆ ಇನ್ನೂ ಕರಿಗೆ ಇನ್ನೂ ಅದ ನನ್ನ ಈಗಿನ ಲೆಕ್ಕಕ್ಕೆ 4 ತಿಂಗಳು ಕರಿಗೆ ಅದಾವೆ.
ಹಾಂ, ನಾವೇನು ಹೋಗಿದ್ವಿ ಅಲ್ಲಿ ಬಸ್ಸಿಗೆ ಹಾಕಿದ್ರಿ, ಮೆಡಿಕಲ್ದಾಗ ಫೋನ್ಪೇ ಮಾಡಿದ್ರಿ, ಇದು ಬೇರೆ ಮ್ಯಾಟ್ರ. ಬಟ್ ನಿಮಗೆ ಅದು ಅನುಕೂಲ ಆಗೈತಲ್ಲ ನಮ್ಮ ಚಾನಲ್ ಮುಖಾಂತರ, ಇದೇ ಬೇಕಾಗೈತಿ.
ಹಾಂ ಹಾಂ. ಇಲ್ಲ, ನಾವು ಬೇರೆ ಔಷಧಿಗಳು ತಂದು ರಗಡ ಇದ್ರ ಅಪ್ಪನಂತ ತಂದು ಹಾಕ್ಸೇವ್ ನಾವು. 2500 ರೂಪಾಯಿಗೆ ಅರ್ಧ ಲೀಟ್ರು, 3500 ಕೊಟ್ಟು 1 ಲೀಟ್ರು ತೊಗೊಂಡು ಬಂದು ಹಾಕ್ಯೇವು ಕರೆ ಮಮ್ಮ. ಇದ್ರಂಥ ರಿಸಲ್ಟ್ ನನಗೆ ಯಾರೂ ಕೊಟ್ಟಿಲ್ಲ. ಮತ್ತು ಇದು ಯಾರ್ಯಾರು ರಿಸಲ್ಟ್ ಯಾರು ಇಲ್ಲ ಅಂತಾರಲ್ಲ ಅವ್ರಿಗೆ ಬೇಕಾರೆ ನಾ ಎದೆ ತಟ್ಟಿ ಹೇಳ್ತೇನೆ ಮಮ್ಮ ಈ ಔಷಧ ಬಗ್ಗೆ.
ಹಾಂ, ಅದೇ ಅದೇ ಅದೇ. ಇಲ್ಲ, ನಾವು 2021ರಿಂದ ಇದನ್ನ ಯೂಸ್ ಮಾಡತ್ತ, ಅಮೀನಾ ಬೂಸ್ಟ್ ಬಿಟ್ರೆ ಬೇರೆ ಯೂಸ್ ಮಾಡಿಲ್ಲ.
ಹ್ಞೂ. ಓ ಗ್ರೇಟ್ ಮಮ್ಮ.
ಚಲೋ ಐತೆ ಅನ್ನೋದಕ್ಕೆ ಈಗ ನಾವು ಬಳಸೋದಕ್ಕೆ ಈಗ ನಿಮ್ಗೆ ಚಲೋ ಐತಪ್ಪ ಹಾಕ್ರಿ ಅಂತ ಹೇಳೈತಿ. ಅದಕ್ಕೆ ನಿನ್ನದು ಒಂದು ಸಲ ನೋಡೋ ತಡಿ, ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋ ಮಾಡಾಕ್ತಿದ್ನ್ಯಾ, ಇದನ್ನೂ ಥರ ಹೆಂಗಪ್ಪ ಮಾವ ಕೊಟ್ಟಿದ್ವಿ, ಸುಮಾರು ಬಾಟ್ಲಿಗಳು ತಗೊಂಡು ಹೋಗ್ಯಾನವ, ಕೇಳೋಣ ತಡಿ ಅಂತೇಳಿ ಫೋನ್ ಮಾಡಿದ್ವಿ ಮಾವ.
ಇಲ್ಲ ನನಗಂದ್ರೆ ಹಾಂ ಹಾಂ ಹಾಂ.
ನಿನ್ನಲ್ಲಿ ಇದ್ದದ್ದು ಅಭಿಪ್ರಾಯ ಧಾರಾಳವಾಗಿ ಹೇಳಿದಿ, thanks ಮಾಮ. ನೋಡೋಣ ನೆಕ್ಸ್ಟ್ ಟೈಮ್ ಮತ್ತೆ ಏನರ ಬಂದಾಗ ಮಾಡೋಣ ಅಂತ.
ಓಕೆ. ಹಾಂ.
ಹಾಂ,
ಇಲ್ಲ, ಮತ್ತೆ ಹಂಗೆ ಯಾವಾರ ಔಷಧ ಬೇಕಾದ್ರೂ ನಿನ್ಗೆ ಕಾಲ್ ಮಾಡ್ತೇನೆ, ನೀ ಯಾವ್ದು ಕೊಡ್ತೀಯಲ್ಲ ಅದಕ್ಕೆ ಎಸ್ ಮಮ್ಮ. ಹಾಂ.
ಓಕೆ ಓಕೆ ಮಾವ, ಆಯ್ತು ಮಾವ, ನಮಸ್ಕಾರ ಮಾವ, ನಮಸ್ಕಾರ.
ಓಕೆ ಓಕೆ, ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ವೆಂಕಪ್ಪ ಪೂಜಾರಿ ಅವರ ಅಮಿನೋ ಬೂಸ್ಟಿನ ಬಗ್ಗೆ ರಿಸಲ್ಟ್ ಹೇಳಿದ್ದನ್ನು. ಈ ಅಮಿನೋ ಬೂಸ್ಟ್ ಜೊತೆಗೆ ಲಿವರ್ ಟಾನಿಕ್ ಹಾಕಿದ್ರೆ ಇನ್ನೂ ಒಂದು ಬೆಂಕಿ ರಿಸಲ್ಟ್ ಬರ್ತೈತಿ. ಯಾವ ಅಂದ್ರೆ ನಮಗೆ ಭಾಳ ರಿಸಲ್ಟ್ ಕೊಟ್ಟವು ಅಂದ್ರೆ MH live ಅಂತ ಲಿವ್ ಫೇರಲ್ ಒಂದು, ಮತ್ತೊಂದು ಬ್ರೂಟೋನಾ ಲಿವ್ ಫೇರಲ, MH live, ಈ ಮೂರೊಳಗೆ ಯಾವ್ದಾರು ಯೂಸ್ ಮಾಡಿರಿ ನೀವು, ಬೆಂಕಿ ರಿಸಲ್ಟ್ ಬರ್ತೈತಿ.